ನಿಮಗೆಲ್ಲ ಗೊತ್ತಿದು, ಈ ಬೆಂಗಳೂರಿನ ಎಲ್ಲಾ ದಿಕ್ಕಲ್ಲೂ ರಾಷ್ಟ್ರೀಯ ಹೆದ್ದಾರಿಗಳಿದ್ದಾವೆ. ಈ ರಾಷ್ಟ್ರೀಯ ಹೆದ್ದಾರಿಗಳು ಯಾರ್ದು? ಅನುಮಾನ ಇದೆಯಾ? ಅನುಮಾನ ಇದೆಯಾ? ನಮ್ಮದೇ ಅಲ್ವಾ? ನೋಡ್ರಿ, ನಮಗೆ ಅನುಮಾನ ಬಂದ್ಬಿಟ್ಟೈತೆ ಈಗ ಯಾರ್ದು ಅಂತ ಹೇಳ್ಬೇಕು ಅಂತ. ಅದನ್ನ ಅನುಮಾನ ಸಹಜವಾಗಿದೆ. ಯಾಕೆಂದ್ರೆ ಈ ಟೋಲ್ಗಳಾಕಿ ವಸೂಲಿ ಮಾಡ್ತಿರುವಂಥದ್ದು ಖಾಸಗಿಯವರು, ಖಾಸಗಿಯವರು ಕೊಟ್ಬಿಟ್ಟಿದ್ದಾರೆ. ರಸ್ತೆ ಮಾತ್ರ ನಮ್ಮದು ಅಂತ ಅನ್ಕೊಂಡಿದ್ದೀವಿ. ಆದ್ರೆ ಈಗ ಮೋದಿ ಸರ್ಕಾರ ಒಂದು ಹೊಸ ಸ್ಕೀಮ್ ತಂದಿದೆ, ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಅಂತ ಅದ್ರ ಹೆಸರು. ನೀವು ಹೊಡೆದ್ರೆ ಸಿಗ್ತದೆ ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಅಂತ ಒಂದು ಸ್ಕೀಮ್ ಹೊಡೆದ್ರೆ ಮೋದಿ ಸರ್ಕಾರದ್ದು ನಿಮಗೆ ಗೂಗಲಲ್ಲಿ ಸಿಕ್ಬಿಡ್ತದೆ ವಿವರ ಎಲ್ಲ. ಅದ್ರಲ್ಲಿ ಏನ್ ಹೇಳ್ತಾರೆ, ನಮ್ಮ ದೇಶದಲ್ಲಿ ಕೇಂದ್ರ ಸರ್ಕಾರದ ಸ್ವಾಧೀನದಲ್ಲಿರ್ತಕ್ಕಂಥ ಈ ರಾಷ್ಟ್ರೀಯ ಹೆದ್ದಾರಿಗಳೇನಿದಾವೆ ಇವುಗಳನ್ನ ಯಾಕೆ ಸರ್ಕಾರ ನಡೆಸಬೇಕು? ಮೋದಿ ಸರ್ಕಾರ ಹೇಳ್ತಿರೋದು ಸರ್ಕಾರ ನಡೆಸುವಂಥದ್ದಲ್ಲ ಇದು ವ್ಯವಹಾರ, ಇದನ್ನ ಪ್ರೈವೇಟ್ನವ್ರು ಕೊಟ್ಬಿಡ್ಬೇಕು ನಾವು. ಅದಕ್ಕೆ ಅವರಿಗೆ ಆ ಸ್ಕೀಮ್ ಅಡಿಯಲ್ಲಿ ಇಪ್ಪತ್ತಾರು ಸಾವಿರದ ಏಳ್ನೂರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ಖಾಸಗಿಯವರಿಗೆ ದೀರ್ಘಾವಧಿ ಭೋಗ್ಯಕ್ಕೆ ಕೊಟ್ಟುಬಿಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಇಪ್ಪತ್ತಾರು ಸಾವಿರದ ಏಳ್ನೂರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳು ಬರೆದಿಟ್ಕೊಳ್ರಿ. ಈ ರಸ್ತೆನೂ ಯಾವ ಡಿಸ್ಟೆನ್ಸ್ ಎಷ್ಟೆಷ್ಟು ದೂರ ಯಾವನೇ ತಗೊಳ್ತಾನೆ ಅಂತೇಳಿ ಪೈಪೋಟಿ ನಡೀತಾ ಇದೆ. ರಸ್ತೆಗಳವರಿಗೆ, ಬಂಡವಾಳದಾರರಿಗೆ, ರೈಲ್ವೆಗಳು, ಇಡೀ ರೈಲ್ವೆಯನ್ನ ಇವತ್ತು ಅದಾನಿಗೆ ಮಾರಾಟ ಮಾಡಲಿಕ್ಕೆ ಇವತ್ತು ಮೋದಿ ಸರ್ಕಾರ ಆ ಸ್ಕೀಮ್ ಅಡಿಯಲ್ಲಿ ಜಾರಿ ಮಾಡಿದೆ. ಏರ್ಪೋರ್ಟ್ಗಳು ಆಲ್ರೆಡಿ ಏಳು ಏರ್ಪೋರ್ಟ್ಗಳನ್ನ ಅದಾನಿಗೆ ಕೊಟ್ಟಾಗಿದೆ. ಮಂಗಳೂರಲ್ಲಿದ್ದಂಥ ನಮ್ಮ ದೇಶದ ಏರ್ಪೋರ್ಟ್ ಅದನ್ನ ಅದಾನಿಗೆ ಮಾರಾಟ ಮಾಡಾಗಿದೆ. ಇಲ್ಲಿ ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ನಮಗೆಲ್ಲ ತುಂಬಾ ಜನಕ್ಕೆ ಹೆಮ್ಮೆ, ಕೆಂಪೇಗೌಡರದ್ದು ಪ್ರತಿಮೆ ಬೇರೆ ಐತೆ ಅಲ್ಲಿ. ತುಂಬಾ ಜನ ಹೆಮ್ಮೆ ಪಡ್ತಾರೆ, ಏ ನಮ್ಮವನ ಹೆಮ್ಮೆ ಕೆಂಪೇಗೌಡ ನಮ್ಮದು. ನಾನು ಅವ್ರಿಗೆಲ್ಲ ಹೇಳ್ತಿದ್ದೀನಿ, ಈ ಕೆಂಪೇಗೌಡರನ್ನು ಸೇರಿಸ್ಬಿಟ್ಟು ಮಾರಾಟ ಮಾಡ್ತಾರೆ ಇವರು ಮೋದಿ ಸರ್ಕಾರ ಅಂತ ಹೇಳಿ. ಆ ಕೆಂಪೇಗೌಡರ ಪ್ರತಿಮೆ ಸೇರಿನೂ ಮಾರಾಟ ಮಾಡ್ತಾರೆ. ಯಾಕೆ ಗೊತ್ತಾ? ಇಪ್ಪತ್ತೈದು ನಮ್ಮ ದೇಶದ ಹೊಸ ಏರ್ಪೋರ್ಟ್ಗಳನ್ನ ಮಾರಾಟ ಮಾಡಲಿಕ್ಕೆ ಈ ಸ್ಕೀಮ್ ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಅಡಿಯಲ್ಲಿ ಮೋದಿ ಸರ್ಕಾರ ಭೋಗ್ಯಕ್ಕೆ ಅಂತ ಇಟ್ಟಿದೆ. ಅದನ್ನ ಯಾರು ಬೇಕಾದ್ರೂ ತಗೋಬಹುದು ಮುಂದಕ್ಕೆ ಅದನ್ನ. ಆ ಏರ್ಪೋರ್ಟ್ ನಮ್ದಾಗಿರಲ್ಲ. ಆ ಏರ್ಪೋರ್ಟ್ಗೆ ಜಮೀನ್ ಕಳ್ಕೊಂಡ್ರಲ್ಲ ನಮ್ಮ ರೈತರು, ಆ ರೈತರು ಬೀದಿಗೆ ಬಿದ್ದುಬಿಟ್ಟವ್ರು ಇವತ್ತು ಜಮೀನ್ ಕಳ್ಕೊಂಡಂತವ್ರು. ನೀ ಕೆಂಪೇಗೌಡ ಏರ್ಪೋರ್ಟ್ಗೆ ಹೋದ್ರೆ ಹೌಸ್ ಕೀಪಿಂಗ್ ಅಂತ ಐತಲ್ಲ, ಅಲ್ಲಲ್ಲ ಅಲ್ಲಲ್ಲ ಯಾರು ಹೌಸ್ ಕೀಪಿಂಗ್ ಅಲ್ಲಿ? ಆ ರೈತರ ಮಕ್ಕಳುಗಳು, ಸುತ್ತಮುತ್ತ ಗ್ರಾಮದ ಮಕ್ಕಳುಗಳು ಸ್ವಾಭಿಮಾನದಿಂದ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಬದುಕ್ತಿದ್ರು. ನಾನು ಯಜಮಾನ ಅಂತೇಳಿ ರೈತರು ಭೂಮಿ ಕಳ್ಕೊಂಡವ್ರೆ. ಈಗ ಅವ್ರ ಮಕ್ಕಳೆಲ್ಲ ಅಲ್ಲಿ ಹೌಸ್ ಕೀಪಿಂಗು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಕೆಲಸ ಮಾಡ್ತಾವ್ರೆ. ಇನ್ನು ಅವ್ರ ಮುಂದಿನ ಯಾವ ತಲೆಮಾರು ಕೂಡ ಒಂದಿಂಚು ಭೂಮಿ ನೋಡೋಕ್ಕಾಗಲ್ಲ ಅಲ್ಲಿ ಅವರು. ಯಾರಿಗೋಗುತ್ತೆ ಅದು ಮುಂದಕ್ಕೆ? ಬಂಡವಾಳದಾರನಿಗೆ ಹೋಗುತ್ತೆ. ಏರ್ಪೋರ್ಟ್ ಅವ್ರಿಗೆ, ರಸ್ತೆ ಅವ್ರಿಗೆ, ರೈಲ್ವೆ ಅವ್ರಿಗೆ, ಬಂದರುಗಳವ್ರಿಗೆ.
ಅದೆಲ್ಲ ಸಾಲದು ಅಂತೇಳಿ ಕರ್ನಾಟಕದಲ್ಲಿ ಈಗ ಹೊಸದೊಂದು ಕಾನೂನು ಮಾಡವ್ರೆ ಭೂಮಿಗೆ. ನೀವು ಹೇಳಿ ಕೇಳಿ ಗ್ರಾಮಾಂತರ ಜಿಲ್ಲೆಯವರು ಎಲ್ಲಿ ನೋಡಿದ್ರು ಹೋಟ್ಲಲ್ಲಿ ಕೂತ್ರು, ಟೀ ಅಂಗಡಿಯಲ್ಲಿ ಕೂತ್ರು, ದೇವಸ್ಥಾನದಲ್ಲಿ ಕೂತ್ರು, ಮದುವೆಯಲ್ಲಿ ಕೂತ್ರು, ಮನೆಯಲ್ಲಿ ಕೂತ್ರು, ಏನ್ ಚರ್ಚೆ ನಡೆಯೋದು? ಜಮೀನ್ ರೇಟ್ ಎಷ್ಟು ಅಂತ. ಇತ್ತಾನೆ ಚರ್ಚೆ, ಇದಾನೆ ಚರ್ಚೆ ನಡೆಯೋದು, ಜಮೀನ್ ರೇಟ್ ಎಷ್ಟು ಅಂತ. ನೀವು ಬರೆದಿಟ್ಕೊಳ್ರಿ, ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥ ಈ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಇದೆಯಲ್ಲ, ರೈತರ ಹತ್ರ ಇನ್ನ ಇನ್ನು ಹತ್ತು ವರ್ಷದಲ್ಲಿ ಒಬ್ಬ ರೈತರ ಹತ್ರನೂ ಭೂಮಿ ಇರಲ್ಲ. ಯಾಕೆ? ಮೊದಲು ಕೃಷಿ ಭೂಮಿ ತಗೋಬೇಕು ಅಂತಂದ್ರೆ ರೈತನ ಮಾತ್ರ ತಗೊಳಕ್ಕೆ ಭೂ ಸುಧಾರಣಾ ಕಾಯ್ದೆಯಲ್ಲಿ ಅಧಿಕಾರ ಇದ್ದದ್ದು. ಈಗ ಅದನ್ನ ತೆಗೆದಾಕವ್ರೆ. ರೈತರ ಭೂಮಿ ಕೊಂಡ್ಕೋಬೇಕು ಅಂತೇನಿಲ್ಲ, ಯಾರು ಬೇಕಾದ್ರೂ ಕೊಂಡ್ಕೋಬಹುದು. ಯಾರು ಕೊಂಡ್ಕೊಳ್ತಾರೆ ಭೂಮಿಯನ್ನ? ಈಗೆಲ್ಲ Bombay investment, Hyderabad investment, Delhi investment, Dubai investment, ಎಲ್ಲ ರಾಜಕಾರಣಿಗಳು ಯಾವ ಇನ್ವೆಸ್ಟ್ಮೆಂಟ್ ಮೇಲೆ ನಿಂತವ್ರೀಗ? ಕಾಂಗ್ರೆಸ್, ಬಿಜೆಪಿ, ದಳ, ಎಲ್ಲ ಪಾರ್ಟಿ ಲೀಡರ್ಗಳು ಏನಾಗವ್ರೀಗ? ಜನರ ಸಮಸ್ಯೆ ಎಲ್ಲ ಅವ್ರು ಮಾತಾಡೋದು ಮನೆಗಳಲ್ಲೀಗ. ಯಾವ ಏರಿಯಾದಲ್ಲಿ ಭೂಮಿ ಎಷ್ಟೈತೆ, ಯಾರು ಭೂಮಿ ಸಿಕ್ಕುತ್ತೆ, ಏನ್ ಮಾಡ್ಬೇಕದಕ್ಕೆ, ಇದೇ ಕತೆ. ಯಾಕೆ ಕಾನೂನು ತಿದ್ದುಪಡಿ ಮಾಡವ್ರೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ? ಸಿದ್ದರಾಮಯ್ಯವ್ರು ಹೇಳಿದ್ರು, ನಮಗೆ ಅಧಿಕಾರ ಕೊಡ್ರಿ, ನಾವು ವಾಪಸ್ ಬಂದ್ರೆ ಬಂದ ತಕ್ಷಣ ಈ ಬಿಜೆಪಿ ಅವ್ರು ಮಾಡಿರುವಂತ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿಯನ್ನು ವಾಪಸ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯವ್ರು ಬಂದು ಎಷ್ಟು ವರ್ಷ ಆಯ್ತಪ್ಪ? ಅವರು ಆ ಪೈಪೋಟಿಯಲ್ಲಿ ಅವರೇ ಎರಡೂವರೆ ವರ್ಷ ಆಯ್ತು, ಎರಡೂವರೆ ವರ್ಷ ಆಯ್ತು, ಈ ಪೈಪೋಟಿಯಲ್ಲಿ ಬಿದ್ಬಿಟ್ಟವ್ರು ಅವರು. ಅವ್ರಿಗೆ ಜ್ಞಾಪಕ ಹೋಗ್ಬಿಟ್ಟೈತೆ. ಈಗ ಎಲೆಕ್ಷನ್ ಟೈಮಲ್ಲಿ ಏನ್ ಹೇಳಿದ್ರು? ವಾಪಸ್ ಮಾಡ್ತೀವಿ ಅಂದ್ರು. ಎರಡೂವರೆ ವರ್ಷ ಆಗ್ತಿದೆ. ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಮಾಡಿ ರೈತರನ್ನ ದಿವಾಳಿ ಮಾಡ್ತಾ ಅಂತ ಕಾಯ್ದೆ ಇದು ತಿದ್ದುಪಡಿ. ಯಾಕೆ ಸ್ವಾಮಿ ಸಿದ್ದರಾಮಯ್ಯನವರು ವಾಪಸ್ ಮಾಡ್ಲಿಲ್ಲ? ಇನ್ನು ಮಾಡಕ್ ಬಿಡಲ್ಲ. ಯಾಕೆಂದ್ರೆ ನೀವು ಬಂಧುಗಳನ್ನು ಅರ್ಥ ಮಾಡ್ಕೊಳ್ರಿ, ಇವತ್ತು ಸಂಸತ್ತಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಎಂ ಪಿಗಳಲ್ಲಿ ತೊಂಬತ್ತ ಮೂರು ಪರ್ಸೆಂಟು ತೊಂಬತ್ಮೂರು ಪರ್ಸೆಂಟ್ ಎಂ ಪಿಗಳು, ಐನೂರ ನಲವತ್ನಾಲ್ಕು ಜನ ಎಂ ಪಿಗಳಲ್ಲಿ ತೊಂಬತ್ಮೂರು ಪರ್ಸೆಂಟ್ ಎಂ ಪಿಗಳು ಕೋಟ್ಯಾಧಿಪತಿಗಳು. ಕೋಟ್ಯಾಧಿಪತಿಗಳು ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಈ ಲೆಕ್ಕದಲ್ಲ, ನೂರಾರು ಕೋಟಿ ರೂಪಾಯಿಗಳ ಮಾಲೀಕರುಗಳು. ಆ ಥರದವ್ರು ಗೆದ್ದಿದ್ದಾರೆ. ಬರೀ ಬಂಡವಾಳದಾರರು, ಶ್ರೀಮಂತರ ಗೆದ್ದಿರೋ ರಾಜಕಾರಣಿಗಳು ಮಾತ್ರ ಅಲ್ಲ, ಅವರು ಸ್ವತಃ ಉದ್ದಿಮೆದಾರರು ಆಗಿದ್ದಾರೆ, ಸ್ವತಃ ಕೈಗಾರಿಕೆಗಳು ನಡೆಸುವಂತವರಾಗಿದ್ದಾರೆ, ಸ್ವತಃ ವ್ಯಾಪಾರಿಗಳಾಗಿದ್ದಾರೆ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಮ್ಮ ದೇಶದ ಅತಿ ದೊಡ್ಡ ಎಂ ಎಲ್ ಎ, ಶ್ರೀಮಂತ ಎಂ ಎಲ್ ಎಗಳ ಪೈಕಿ ಎರಡನೇವರ ಮೂರನೇವರು ಇದ್ದಾರೆ ಅವರು. ಒಂದು ಎಲೆಕ್ಷನ್ ಇಂದ ಇನ್ನೊಂದು ಎಲೆಕ್ಷನ್ಗೆ ನಾನೂರು ಕೋಟಿ ಐದ್ನೂರು ಕೋಟಿ ಹೆಚ್ಚಳ ಆಗ್ತದೆ. ಹೆಂಗಿದಾಗುತ್ತೆ ಮ್ಯಾಜಿಕ್ಕು? ನೀವೆಲ್ಲ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ? ನಮ್ಮ ಹೋರಾಟ ಯಾವುದಕ್ಕಿದೆ? ಮೂರು ವರ್ಷ ಅಗ್ರಿಮೆಂಟ್ ಆದ್ರೆ ಮೂವತ್ತು ಸಾವಿರ ಜಾಸ್ತಿ ಮಾಡ್ಕೊಳ್ಳೋಕೆ ಎಷ್ಟು ಆಟ ಆಡ್ತೀವಿ ನಾವು, ಎಷ್ಟು ಹೋರಾಟ ಮಾಡ್ತೀವಿ, ಎಷ್ಟು ತಲೆ ಕೆಡಿಸ್ಕೊಳ್ತೀವಿ. ಆದ್ರೆ ಐದು ವರ್ಷಕ್ಕೆ ಐನೂರು ಕೋಟಿ ಸಾವಿರ ಕೋಟಿ ರೂಪಾಯಿ ಜಾಸ್ತಿ ಆಗುತ್ತೆ ಅಂತಂದ್ರೆ ರಾಜಕಾರಣಿಗಳದು ಸಂಪತ್ತು ಯಾರ ಕೈ ಸೇರ್ತಾ ಇದೆ ಅನ್ನುವಂಥದ್ದು ನಮಗೆ ಮುಖ್ಯ ಈಗ. ಹೀಗಾಗಿ ನಮ್ಮ ದೇಶದ ಭೂ ಸಂಪತ್ತಿರಲಿ, ಕಾರ್ಮಿಕರ ಶ್ರಮ ಸಂಪತ್ತಿರಲಿ, ಖನಿಜ ಸಂಪತ್ತಿರಲಿ, ನೀರು, ಗಾಳಿ, ವಿದ್ಯುತ್ ಎಲ್ಲವೂ ಕೂಡ ಕೆಲವೇ ಕೆಲವು ಜನ ಬಂಡವಾಳದಾರರ ಕೈವಶ ಆಗ್ತಾ ಇದೆ. ಕರ್ನಾಟಕದಲ್ಲಿ ವಿದ್ಯುತ್ ಕ್ಷೇತ್ರದಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆ ನೀವು ಗಮನಿಸಬೇಕು. ಈಗೆಲ್ಲರಿಗೂ ಇನ್ನೂರು ಯೂನಿಟ್ ಉಚಿತ ಅಂತೇಳಿ ಏನೋ ನಡೀತಾ ಇದೆ, ಆದ್ರೂ ಒಂದಷ್ಟು ಬಿಲ್ ಕಟ್ತಾ ಇದೀವಿ. ಇದು ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾಕೆಂತ ಅದ್ರ ಇದನ್ನು ಕಾನೂನೇನಲ್ಲ, ಅದು ಒಂದು ಸ್ಕೀಮ್ ಅಷ್ಟೇ. ಯಾರು ಬೇಕಾದ್ರೂ ಚೇಂಜ್ ಮಾಡ್ಬೋದು, ಅದನ್ನ ಚೇಂಜ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಈಗ ನಮ್ಮೆಲ್ಲರ ಮನೆಗಳಿಗೆ ಸ್ಮಾರ್ಟ್ ಮೀಟರ್ಗಳನ್ನ ಹಾಕ್ತಾ ಇದ್ದಾರೆ, ಹಾಕ್ತಿದಾರಲ್ವಾ ಕರೆಂಟ್ ಮೀಟರ್ಗಳನ್ನ, ಸ್ಮಾರ್ಟ್ ಮೀಟರ್ಸ್ ಕೆಲವು ಕಡೆ ಹಾಕ್ಬಿಟ್ಟಿದ್ದಾರೆ. ಏನದರ ಅರ್ಥ? ಸ್ಮಾರ್ಟ್ ಮೀಟರ್ಗಳು ಯಾಕೆ ಅಂತಂದ್ರೆ ನೀವು ಕರೆನ್ಸಿ, ಮೊಬೈಲ್ಗೆ ಕರೆನ್ಸಿ ಹಾಕ್ಸ್ಕೊಳ್ಳೋ ರೀತಿಯಲ್ಲಿ ಇನ್ಮೇಲೆ ಎಷ್ಟು ಕರೆಂಟ್ ಯೂಸ್ ಮಾಡ್ತೀರಿ ಅಂತ ಮೊದಲೇ ಕಾಸು ಹಾಕ್ಬಿಟ್ಟು ಚಾರ್ಜ್ ಮಾಡ್ಕೋಬೇಕು. ನೀವೀಗ ಕರೆನ್ಸಿ ಹಾಕ್ಸ್ಬೇಕು. ಇಷ್ಟು ದಿವಸ ನಾವೇನ್ ಮಾಡ್ತಾ ಇದ್ದೀವಿ, ತಿಂಗಳೆಲ್ಲ ಉಪಯೋಗಿಸಿದ ಮೇಲೆ ಎಷ್ಟು ಯೂನಿಟ್ ಓಡ್ತು ಅಂತ ಬಿಲ್ ಕಟ್ತೀವಿ. ಈಗ ಉಲ್ಟಾ, ಮೊದಲೇ ನೀವು ಕಾಸು ಹಾಕ್ಬಿಟ್ಟು ಎಷ್ಟು ಕಾಸು ಇರುತ್ತೋ ಅಷ್ಟು ಕರೆಂಟು ಆಮೇಲೆ ಕಟ್ಟಾಗುತ್ತೆ. ಆಯ್ತು, ಹಾಳಾಗೋಗ್ಲಿ ಅಂತ ಅನ್ಕೊಂಡ್ರೆ ಸಮಸ್ಯೆ ಅದಲ್ಲ ಅದ್ರಲ್ಲಿರುವಂಥದ್ದು. ಕರ್ನಾಟಕದಲ್ಲಿ ಈಗ ನವೀಕರಿಸಬಹುದಾದ ಇಂಧನ ಅನ್ನುವಂಥದ್ದಕ್ಕೆ ವಿಪರೀತ ಒತ್ತು ಕೊಡ್ತಾ ಇದ್ದಾರೆ. ಸೌರ ವಿದ್ಯುತ್ತು, ಗಾಳಿ ವಿದ್ಯುತ್ತು ಇದಕ್ಕೆ ವಿಪರೀತ ಒತ್ತು ಕೊಡ್ತಾ ಇದ್ದಾರೆ. ಈ ವಿದ್ಯುತ್ ತಯಾರು ಮಾಡ್ತಿರೋದು ಯಾರು? ಈಗ ನೀವಿಲ್ಲಿ ಎಲ್ ಎಂ ಫ್ಯಾಕ್ಟರಿಯ ಕಾರ್ಮಿಕರಿದ್ದೀರಿ, ನೀವು ಗಾಳಿ ವಿದ್ಯುತ್ಗೆ ಬೇಕಾದಂಥ ರೆಕ್ಕೆಗಳನ್ನು ತಯಾರು ಮಾಡ್ಕೊಡ್ತೀರಿ, ಹೌದಲ್ವಾ? ಬಳಸ್ತಿರೋರು ಯಾರು ಅದನ್ನ ಗೊತ್ತಿದೆಯಾ? ಕರ್ನಾಟಕದಲ್ಲಿ ಗಾಳಿ ವಿದ್ಯುತ್ತು ಮತ್ತು ಸೌರ ವಿದ್ಯುತ್ತು ಎರಡೂ ಕೂಡ ಇವತ್ತು ತೊಂಬತ್ತಾರು ಪರ್ಸೆಂಟ್ ಅಷ್ಟು ವಿದ್ಯುತ್ ತಯಾರು ಮಾಡ್ತಿರೋದು ಖಾಸಗಿಯವರು. ಈ ಖಾಸಗಿ ಉತ್ಪಾದಕರ ಹತ್ರ ದುಬಾರಿ ಬೆಲೆಗೆ ನಮ್ಮ ವಿದ್ಯುತ್ ವಿತರಣಾ ಕಂಪನಿಗಳು ಒಪ್ಪಂದಗಳು ಮಾಡ್ಕೊಂಡಿದ್ದಾವೆ. ಬೆಸ್ಕಾಮು, ಎಸ್ಕಾಮ್ ಇವಿಲ್ಲವಲ್ಲ ಕಾಮಗಳು, ಇವು ಒಪ್ಪಂದ ಮಾಡ್ಕೊಂಡವೆ. ಆ ರೇಟ್ಗಳು ಜಾರಿ ಆದಂತ ಕಾಲಘಟ್ಟಕ್ಕೆ ಒಂದು ಯೂನಿಟ್ಗೆ ನಾವು ಇವತ್ತು ನಾಲ್ಕೂವರೆ ರೂಪಾಯಿ ಸಾಧಾರಣ ಡೊಮೆಸ್ಟಿಕ್ ಕೊಡ್ತಾ ಇದ್ರೆ ಅದು ಕನಿಷ್ಠ ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು ಹಿಂಗೆ ಹೆಚ್ಚಾಗ್ತಾ ಹೋಗ್ತದೆ. ವಿದ್ಯುತ್ ಖಾಸಗೀಕರಣ ಇವತ್ತು ನಡೀತಾ ಇದೆ. ಸರ್ಕಾರದ ವಿದ್ಯುತ್ ಉತ್ಪಾದನೆ ಮಾಡುವಂತದ್ದಕ್ಕೆ ಕೈಬಿಟ್ಟು ಹೆಚ್ಚೆಚ್ಚು ಖಾಸಗಿ ವಿದ್ಯುತ್ ಹೋಗ್ತಾ ಇದ್ದಾರೆ. ಇದ್ರ ಪರಿಣಾಮ ಮುಂದಿನ ದಿನಗಳಲ್ಲಿ ನಮ್ಮ ಜೋಬಿಗೆ ಕತ್ರಿ. ನಾವು ಸಾವಿರ ರೂಪಾಯಿ ಬಿಲ್ ಕಟ್ತಾ ಇದ್ರೆ ಎರಡ್ ಸಾವಿರ, ಮೂರ್ ಸಾವಿರ ರೂಪಾಯಿ ವಿದ್ಯುತ್ ಬಿಲ್ ಕಟ್ಟಬೇಕು ಅನ್ನೋಂಥ ಪರಿಸ್ಥಿತಿ ಬರುತ್ತೆ. ಈ ರೀತಿಯಲ್ಲಿ ಸಾಮಾನ್ಯ ಜನ ಬಳಸ್ತಕ್ಕಂಥ ಎಲ್ಲ ಸೇವೆಗಳನ್ನ ಖಾಸಗೀಕರಿಸ್ತಕ್ಕಂಥದ್ದು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಇಡೀ ದೇಶವನ್ನ ಲೂಟಿ ಮಾಡಿ ಬಂಡವಾಳದಾರನ ಕೊಬ್ಬಿಸ್ತಾ ಇರ್ತಕ್ಕಂಥ ಈ ಸರ್ಕಾರದ ನೀತಿಗಳು ಕಾರ್ಮಿಕರಿಗೆ, ಬಡವರಿಗೆ, ರೈತರಿಗೆ, ದುರ್ಬಲರಿಗೆ ಏನ್ ಮಾಡಕ್ ಹೊರಟಿದೆ? ಇರ್ತಕ್ಕಂಥ ಕಾಯ್ದೆಗಳನ್ನು ನಾಶ ಮಾಡಿ, ಅವರ ಸವಲತ್ತುಗಳನ್ನ ಕಡಿಮೆ ಮಾಡಿ, ಅವರು ದುರ್ಬಲವಾಗಬೇಕು, ಬದಲಿಗೆ ಬಂಡವಾಳದಾರರು ಕಾರ್ಮಿಕರನ್ನ ಚೀಪ್ ರೇಟಲ್ಲಿ ಚೀಪ್ ಲೇಬರ್ ಆಗಿ ಬಳಸಲಿಕ್ಕೆ ಅವೈಲೇಬಲ್ ಇರಬೇಕು ಅವರಲ್ಲಿ ಅಂತ ಹೇಳಿ ಕಾನೂನುಗಳು ಬದಲಾಯಿಸ್ತಾ ಇದ್ದಾರೆ. ಕಾರ್ಮಿಕರಿಗೆ ಇದು ಅರ್ಥ ಆದ್ರೆ ಬೀದಿಗಿಳಿತಾರೆ, ಹೋರಾಟ ಮಾಡ್ತಾರೆ. ಅದಕ್ಕೆ ಕಾರ್ಮಿಕರಿಗೆ ಇದು ಅರ್ಥ ಆಗಬಾರ್ದು. ಅದಕ್ಕಾಗಿ ಅವರು ಕೆಲವು ಸ್ಕೀಮ್ಗಳನ್ನು ತಂದವರಿಗೆ. ಏನು ಸ್ಕೀಮು? ಕಾರ್ಮಿಕರು ಹಿಂದೂಗಳು ಮುಸಲ್ಮಾನರು ಅಂತ ಹೊಡೆದಾಡ್ತಿರ್ಬೇಕು.
ಆಗ ಕಾರ್ಮಿಕ ಸಂಹಿತೆಗಳು ಅಡ್ಡ ಬರಲ್ಲ, ಇನ್ನೂರ ಎಂಬತ್ನಾಲ್ಕು ಜನ ಈ ದೇಶ ಲೂಟಿ ಮಾಡ್ತಿದ್ರು ಗಮನಕ್ಕೆ ಬರಲ್ಲ. ಅಂಬಾನಿ ಇಡೀ ದೇಶ ಲೂಟಿ ಮಾಡ್ತಾ ಇದ್ರು ಕೂಡ ಒಬ್ಬ ಹಿಂದೂ ಕಾರ್ಮಿಕ ಏನ್ ಅನ್ಕೋಬೇಕು? ಅವನು ಹಿಂದೂನೇ ಅಲ್ವಾ ಅಂಬಾನಿ? ಇಡೀ ದೇಶ ಲೂಟಿ ಮಾಡ್ತಾವನೆ, ಈಗ ಅವನು ಹಿಂದೂ ಅಂತ ಸುಮ್ಮನೆ ಇರ್ಬೇಕಾ? ಇದು ಪ್ರಶ್ನೆ. ಆದ್ರಿಂದ ಅದನ್ನು ಮರೆಮಾಚಲಿಕ್ಕೆ ಏನ್ ಮಾಡ್ತಿದ್ದಾರೆ? ನಮಗೆ ಕೃತಕವಾದಂಥ ಶತ್ರುಗಳನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ನೋಡ್ರಿ, ಮೊನ್ನೆ ಚೀಫ್ ಜಸ್ಟಿಸ್ ಗವಾಯಿ ಅವರ ಮೇಲೆ ಶೂ ಅನ್ನ ಬಿಸಾಕದ ಒಬ್ಬ ಮನುಷ್ಯ, ಅದೆಲ್ಲ ನೀವು ಸಾಕಷ್ಟು ನೋಡಿದ್ದೀರಿ. ಅವನು ಬಿಸಾಕಿದ್ದು ಒಳ್ಳೆ ಕೆಲಸ, ಜಡ್ಜ್ ಯಾಕಂಗ್ ಮಾತಾಡ್ಬೇಕಾಗಿತ್ತು ಅಂತೇಳಿ ಎಷ್ಟು ಟ್ರೋಲ್ಗಳು ನಡೆದ್ಬಿಟ್ಟವೆ. ನಿಮ್ಮ ವಾಟ್ಸಪ್ಗಳಲ್ಲಿ ಓಡಾಡ್ತಿದಾವಲ್ಲ ಅವೆಲ್ಲ. ಕೆಲವ್ರು ಕೇಳ್ತಾರೆ, ಜಡ್ಜ್ ಮಾತಾಡಿ ತಪ್ಪಲ್ವಾ ಹಿಂಗೆ ಕೇಳ್ತಾರೆ. ಏನ್ ಮಾತಾಡಿದ್ರು ಅದು ಗೊತ್ತಿಲ್ಲ ಹಿಂದಕ್ಕೆ, ನಮ್ಮ ಜನಕ್ಕೆ ಹಿಂದಕ್ಕೆ ಹೋಗ್ತಾ ಇಲ್ಲ. ವಿಷಯ ಏನಂತಂದ್ರೆ, ಮಧ್ಯಪ್ರದೇಶದ ಖಜುರಾಹೋ ದೇವಸ್ಥಾನ ಇದೆಯಲ್ಲ, ಅಲ್ಲೊಂದು ಒಂಬತ್ತು ಹತ್ತು ಅಡಿಗಳದೊಂದು ಪ್ರತಿಮೆ ಇದೆ. ಆ ಪ್ರತಿಮೆ ತಲೆ ಇಲ್ಲ, ಅದಕ್ಕೆ ಪ್ರತಿಮೆ ಇದೆ. ಆ ಶೂ ಎಸೆದಂತ ಮನುಷ್ಯ ಇದ್ದಾನೆ ಅಂತ ರಾಕೇಶ, ಅವನ ಹೆಸರು ರಾಕೇಶ್ ಕುಮಾರ್ ತಾನೆ, ರಾಕೇಶ್ ಕಿಶೋರ, ಹಾ ಕಿಶೋರ್ ರಾಕೇಶ್. ಆತ ಏನ್ ಹೇಳ್ತಾವನೆ, ಆ ವಿಗ್ರಹ ಇದೆಯಲ್ಲ ಅದು ವಿಷ್ಣುವಿನ ವಿಗ್ರಹ ಆದ್ರಿಂದಾಗಿ ಅದನ್ನ ತಲೆಯನ್ನ ಎಲ್ಲ ಸೇರಿಸಿ ಹೊಸದಾಗಿ ಪ್ರತಿಷ್ಠಾಪನೆ ಮಾಡುವಂತ ಆದೇಶ ಮಾಡಬೇಕು ಅಂತ ಒಂದು ಕೋರಿಕೆ. ಕೋರ್ಕೊಳ್ಳೋದ್ರೇನು ತಪ್ಪೇನಿಲ್ಲ ಬಿಡ್ರಿ. ಸಮಸ್ಯೆ ಇರೋದೇನಂತಂದ್ರೆ, ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿಯಲ್ಲಿ ಒಂದು ಕಾಯ್ದೆ ಜಾರಿ ಮಾಡಿದೀವಿ ನಾವು. ಏನ್ ಕಾಯ್ದೆ ಅಂತಂದ್ರೆ, ಈ ಪುರಾತತ್ವ ಮತ್ತು ಪ್ರಾಚ್ಯ ವಸ್ತುಗಳೇನಿದಾವೆ, ಏನ್ಷಿಯಂಟ್ ಅಂಡ್ ಆರ್ಕಿಯಾಲಜಿಕಲ್ ಇದ್ರ ತಮ್ಮ ಪ್ರಾಮುಖ್ಯತೆ ಇರತಕ್ಕಂಥ ವಸ್ತುಗಳು ಮತ್ತು ಸ್ಥಳಗಳಿದಾವಲ್ಲ, ಅವುಗಳನ್ನ ಯಥಾ ರೀತಿಯಲ್ಲಿ ಕಾಪಾಡುವಂತ ಮತ್ತು ಅದನ್ನ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಕಾಯ್ದೆ ಅದು. ಯಾವುದೆಲ್ಲ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಡಿಯಲ್ಲಿ ಬರುತ್ತೋ, ಆ ಕಾಯ್ದೆ ಅಡಿಯಲ್ಲಿ ಬರುತ್ತೋ, ಆ ಖಜುರಾಹೋ ದೇವಸ್ಥಾನ ಕೂಡ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ವ್ಯಾಪ್ತಿಗೆ ಬರುತ್ತೆ. ಮತ್ತು ಈ ಪುರಾತತ್ವ ಮತ್ತು ಪ್ರಾಚ್ಯ ವಸ್ತು ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಅಡಿಯಲ್ಲಿ ಅದು ಬರುತ್ತೆ. ಅದು ಆ ಕಾಯ್ದೆ ಅಡಿಯಲ್ಲಿ ಯಾವುದೆಲ್ಲ ಬರುತ್ತೋ ಅಲ್ಲಿ ಯಾವುದೇ ರೀತಿಯ ಯಾವ ವಿಗ್ರಹ ಇರಲಿ, ಏನೇ ಇರಲಿ, ಏನನ್ನೂ ಬದಲಾಯಿಸಂಗಿಲ್ಲ. ಅದು ಹೇಗಿದೆಯೋ ಹಾಗೆ ಅದನ್ನು ಕಾಪಾಡಬೇಕು ಅನ್ನೋದು ನಮ್ಮ ಕಾಯ್ದೆ. ಇದು ಐವತ್ತೆಂಟನೇ ಇಸ್ವಿಯಲ್ಲಿ ತಂದಿರುವಂಥ ಕಾಯ್ದೆ. ಈಗ ನಮ್ಮಲ್ಲಿ ಇಲ್ವಾ ಬೇಲೂರಿದೆ, ಬೇಲೂರಿಗೆ ಹೋಗ್ತಿರಲ್ಲ ನೀವು, ಹಳೇಬೀಡಿದೆ, ಎಷ್ಟಿದೆ ನಮ್ಮಲ್ಲೂ ಕೂಡ ಹಂಪಿ ಇದೆ. ಹಂಪಿ ಕೂಡ ಪುರಾತತ್ವ ಕಾಯ್ದೆ ಅಡಿಯಲ್ಲಿ ರಕ್ಷ ಸಂರಕ್ಷಣೆ ಆಗಿರ್ತಕ್ಕಂಥ ಒಂದು ಕ್ಷೇತ್ರ, ಅದು ಸ್ಥಳ. ಅಲ್ಲಿ ನೀವೇನು ಬದಲಾವಣೆ ಮಾಡಂಗಿಲ್ಲ, ಅದು ಹೇಗಿದೆಯೋ ಅದನ್ನ ಕಾಪಾಡಬೇಕು, ಸಂರಕ್ಷಣೆ ಮಾಡಬೇಕು ಅನ್ನೋದು ಅದ್ರ ಕಾಯ್ದೆ. ಯಾಕೆ? ಚರಿತ್ರೆಯಲ್ಲಿ ಏನೇನೋ ನಡೆದು ಬಿಟ್ಟವೆ, ಅದನ್ನ ಕೆದ್ಕೊಂಡು ಹೋಗೋಕ್ಕಾಗಲ್ಲ ನಮಗೆ. ಆದ್ರಿಂದ ಅದು ಹೇಗಿದೆಯೋ ಹಾಗೆ ಕಾಪಾಡಬೇಕು ಅಷ್ಟೇ, ಅದನ್ನೇನು ಬದಲಾಯಿಸಬಾರ್ದು ಅಂತೇಳಿ ಕಾಯ್ದೆ ಹೇಳ್ತದೆ. ಈತ ಅದು ಗೊತ್ತಿದೆ ಆತನಿಗೆ, ಯಾಕಂದ್ರೆ ಆತ ವಕೀಲ. ಆ ಕಾಯ್ದೆ ಪ್ರಕಾರ ಖಜುರಾಹೋ ದೇವಸ್ಥಾನ ಆ ಕ್ಷೇತ್ರ ಏನಿದೆ ಅದು ಸಂರಕ್ಷಣೆಗೊಳಪಟ್ಟಿದೆ ಅಂತ ಗೊತ್ತು. ಅಲ್ಲಿ ವಿಗ್ರಹಗಳಿಗೆ ಕೈ ಇದೆಯೋ ಕಾಲಿದೆಯೋ ಇಲ್ಲವೋ ಅದೆಲ್ಲ ಪ್ರಶ್ನೆಗಳೇನೂ ಬರಲ್ಲ ಅದಕ್ಕೆ ಕಾಯ್ದೆ ಅಡಿಯಲ್ಲಿ. ಅದು ಹೇಗಿದೆಯೋ ಹಾಗೆ ಕಾಪಾಡಬೇಕು ಅನ್ನೋದು ಅಷ್ಟೇ ಕಾಯ್ದೆ ಅಡಿಯಲ್ಲಿರೋದು. ಈತ ಗೊತ್ತಿದ್ದು ಕೂಡ ಅಲ್ಲಿ ಅರ್ಜಿ ಹಾಕ್ತಾನೆ. ಅವ್ರು ಹೇಳ್ತಾರೆ ಇದು ನಮಗ್ ಸಂಬಂಧಪಡಲ್ಲ ಅಂತೇಳಿ ಚೀಫ್ ಜಸ್ಟಿಸ್ ಹೇಳ್ತಾರೆ, ಇದು ನಮಗ್ ಸಂಬಂಧಪಡಲ್ಲ, ಇದು ಕಾಯ್ದೆ ಅಡಿಯಲ್ಲಿ ಸಂರಕ್ಷಣೆ ಆಗಿದೆ, ನೀವು ಅವರನ್ನು ಕೇಳ್ಕೊಳ್ರಿ ಅಂತ ಹೇಳ್ತಾರೆ. ಇಂಟ್ರೆಸ್ಟಿಂಗ್ಲಿ ಏನಂತಂದ್ರೆ, ಈ ರೀತಿ ಅದು ವಿಷ್ಣುವಿನ ವಿಗ್ರಹ ಆಗಿದೆ, ಅದನ್ನ ನೀವು ಮತ್ತೆ ಪುನರ್ಸ್ಥಾಪನೆ ಮಾಡಬೇಕು ಅನ್ನುವಂಥ ಅರ್ಜಿಯನ್ನ ಈತ ಆಲ್ರೆಡಿ ಕೇಂದ್ರ ಸರ್ಕಾರದ ಒಂದು ಸಂಸ್ಕೃತಿ ಇಲಾಖೆಗೆ ಅರ್ಜಿ ಮೊದಲೇ ಮಾಡಿರ್ತಾನೆ. ಇದನ್ನ ಗಮನದಲ್ಲಿ ಇಟ್ಕೊಳ್ರಿ. ಅದು ಬಿಜೆಪಿ ಸರ್ಕಾರದ ಅಡಿಯಲ್ಲೇ ಇರ್ತಕ್ಕಂಥ ಸಂಸ್ಕೃತಿ ಇಲಾಖೆ, ಅಲ್ಲಿ ಅರ್ಜಿ ಹಾಕಿದಾನೆ ಈತ ಈ ಕೋರ್ಟ್ಗೆ ಹೋಗಕ್ ಮುಂಚೆ. ಆ ಇಲಾಖೆ ತಿರಸ್ಕರಿಸಿದೆ ಅದನ್ನ. ಸ್ವತಃ ಬಿಜೆಪಿ ಸರ್ಕಾರದ ಇಲಾಖೆ ಈ ರೀತಿ ಮಾಡಕ್ ಬರಲ್ಲ, ಈ ಕಾಯ್ದೆ ಅಡಿಯಲ್ಲಿ ಸಂರಕ್ಷಣೆ ಆಗಿದೆ ಅದು, ಆದ್ರಿಂದ ನಿಮ್ಮ ಅರ್ಜಿ ತಿರಸ್ಕೃತ ಅಂತೇಳಿ ವಜಾ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಸ್ವತಃ ಸಂಸ್ಕೃತಿ ಇಲಾಖೆ ಆಗಿದ್ದ ಮೇಲೂ ಕೋರ್ಟ್ಗೆ ಹೋಗಿದ್ದಾನೆ ಈತ. ಕೋರ್ಟಲ್ಲಿ ಎಲ್ಲ ಕೇಳೋಷ್ಟೆಲ್ಲ ಕೇಳಿದ್ದಾರೆ. ಕೊನೆಗೆ ನನ್ನ ನಂಬಿಕೆ ವಿಪರೀತ ಹಿಂಗೆ ಹುಚ್ಚುಚ್ಚಾಗಿ ಮಾತಾಡಕ್ ಶುರು ಮಾಡಿದಾಗ ಜಸ್ಟಿಸ್ ಹೇಳಿದ್ದಾರೆ, ಆಯ್ತಪ್ಪ ನಿಮ್ಮ ವಿಷ್ಣು ದೇವರನ್ನೇ ನೀವು ಕೇಳು ಅಂತ ಹೇಳಿದ್ದಾರೆ. ಸಹಜವಾಗಿ ಕಾಮೆಂಟ್ಗಳು ಮಾಡ್ತಾರಲ್ಲ, ಹಂಗೆ ಮಾಡಿದ್ದಾರೆ. ಇದು ಏನಿದೆ ತಪ್ಪಿದ್ರಲ್ಲಿ? ಯಾರಿಗಾರು ತಪ್ಪು ಅಂತ ಅನ್ಸುತ್ತಾ ಇದು? ಎಂಥ ಚರ್ಚೆ! ಆ ಕಾರಣಕ್ಕಾಗಿ ನಮ್ಮ ದೇಶದ ಚರಿತ್ರೆಯಲ್ಲೇ ಇದುವರೆಗೂ ನಡೆದೇ ಇರತಕ್ಕಂಥ ಒಂದು ಅತ್ಯಂತ ಕ್ಷಮೆಗೆ ಅರ್ಹವಾಗಿಲ್ಲದೆ ಇರತಕ್ಕಂಥ ಒಂದು ಕೃತ್ಯವನ್ನ ಆ ವಕೀಲ ಮಾಡ್ತಾನೆ. ಶೂ ಅನ್ನ ಬಿಸಾಕ್ತಾನೆ. ಯಾಕೆ ಶೂ ಬಿಸಾಕಿದ್ದು? ಮತ್ತು ಇನ್ನೊಬ್ಬ ಜಡ್ಜಿಗೆ ಬಿದ್ದಿದ್ದಕ್ಕೆ ನಿಮಗೆ ಹೊಡೆದಿದ್ದೆಲ್ಲ ಕ್ಷಮೆ ಇರಲಿ ಅಂತ ಹೇಳ್ತಾನೆ. ಅರ್ಥ ಏನು? ಚೀಫ್ ಜಸ್ಟಿಸು ದಲಿತ ಸಮುದಾಯಕ್ಕೆ ಸೇರಿದವರು. ಬರೀ ದಲಿತ ಸಮುದಾಯದ ಪ್ರಶ್ನೆ ಅಲ್ಲ ಅದು. ಅವರ ತಂದೆ ಎಸ್ ಆರ್ ಗವಾಯ್ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ರು ಮತ್ತು ಸ್ವತಃ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ Republican Party of India Gavai ಅಂತೇಳಿ ಒಂದು ಪಕ್ಷವನ್ನು ಕೂಡ ಸ್ಥಾಪನೆ ಮಾಡಿದ್ರು ಅವರು. ಅವರ ಮಗ ಇವರು. ಇವರ ತಾಯಿ ಕೆಲವು ದಿನಗಳ ಹಿಂದೆ ಆರ್ ಎಸ್ ಎಸ್ ನೂರು ವರ್ಷದ ಆಚರಣೆ ಅಂತೇಳಿ ಅಮರಾವತಿಯಲ್ಲಿ ಕಾರ್ಯಕ್ರಮಕ್ಕೆ ಅವರು ಬರಬೇಕು ಅಂತೇಳಿ ಕೇಳಿದ್ದಾರೆ. ಕೇಳಿದಾಗ ಅವರು ನಾನು ಹೋಗಿ ಅಂಬೇಡ್ಕರ್ ಅವರ ವಿಚಾರಧಾರೆನೇ ಹೇಳಿ ಬರಬೇಕು ಅಂತೇಳಿ ಅವ್ರು ಅನ್ಕೊಂಡು ಇದ್ದಾರೆ. ಆದರೆ ಯಾವಾಗ ಈ ರೀತಿ ಘಟನೆ ಆಯ್ತೋ ಅದ್ರ ಸುತ್ತ ಏನ್ ಮಾಡಿದ್ರು, ನಾನು ಬರೋದಿಲ್ಲ ಅದಕ್ಕೆ ಅಂತೇಳಿ ಹೇಳಿದ್ರು. ಅಂಬೇಡ್ಕರ್ ಅವರ ಈ ಸಂವಿಧಾನದ ತತ್ವಗಳಿಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ಒಂದು ವಿಚಾರಕ್ಕೆ ನಾನು ಬೆಂಬಲ ಕೊಡಕ್ಕಾಗಲ್ಲ ಅಂತೇಳಿ ಅವ್ರು ಬರಲ್ಲ ಅಂತೇಳಿ ಹೇಳಿದ್ರು ಆರ್ ಎಸ್ ಎಸ್ನ ಆ ಸಭೆಗೆ. ಯಾರು? ನ್ಯಾಯಾಧೀಶರು ಗವಾಯಿ ಅವರ ತಾಯಿ. ಇದೆಲ್ಲವೂ ಕೂಡ ಒಂದು ವಿಭಾಗದ ಈ ಮತೀಯ ಇವುಗಳನ್ನು ಇಟ್ಕೊಂಡಿದ್ದಂಥ ಜನರ ತಲೆ ಒಳಗಡೆಯಲ್ಲಿ ದ್ವೇಷ ಎಷ್ಟು ಹರಿ ಉಕ್ಕಿದೆ ಅಂತಂದ್ರೆ ತಡ್ಕೊಳಕ್ಕಾಗದೆ ಮುಖ್ಯ ನ್ಯಾಯಾಧೀಶರಿಗೆ ಶೂ ಅನ್ನು ಎಸೆದಿದ್ದಾರೆ. ಇದನ್ನ ನಾವೆಲ್ಲರೂ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಇದೇನೋ ಒಂದು ಘಟನೆ ಅಂತ ನೀವು ನೋಡಬೇಡ್ರಿ. ನಮ್ಮ ಸಂವಿಧಾನದ ಮೌಲ್ಯಗಳಿಗೆ ಬಹಳ ದೊಡ್ಡ ದಾಳಿ, ಆತಂಕ ಎದುರಾಗಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಗಮನಿಸಬೇಕಾಗಿದೆ. ಯಾಕೆ ನಾನು ಇಷ್ಟೊತ್ತು ಮಾತಾಡಿದಂಥ ಕಾರ್ಮಿಕ ಕಾಯ್ದೆಗಳೆಲ್ಲ ನಾಶ ಮಾಡ್ತಿದ್ದಾರೆ ಅಂತ ಹೇಳಿದ್ನಲ್ಲ, ಕಾರ್ಮಿಕ ಕಾಯ್ದೆಗಳನ್ನ ಹೆಂಗ್ ನಾಶ ಮಾಡ್ತಾ ಇದ್ದಾರೆ ಗೊತ್ತಾ? ಸಂವಿಧಾನ ಅನ್ನುವಂಥ ಚೌಕಟ್ಟನ್ನು ಇಟ್ಕೊಂಡೇನೆ ಅದ್ರ ಒಳಗಡೆ ಏನು ಇರ್ಲಾರ್ದ ರೀತಿಯಲ್ಲಿ ಎಲ್ಲ ಖಾಲಿ ಮಾಡ್ತಾವ್ರೆ. ಕೊನೆಗೆ ಎಲ್ಲ ಒಳಗಡೆ ಖಾಲಿ ಆದ್ಮೇಲೆ ನೀವು ಒಳ ಮೇಲ್ಗಡೆ ನಿಂಗೆ ಒಳ್ಳೆ ಒಂದ್ ಏಟು ಬಿದ್ದರೆ ಸಂವಿಧಾನ ಕಿತ್ಕೊಂಡು ಹೋಗ್ತದೆ. ಅದು ಅವ್ರ ಉದ್ದೇಶ.
ಅವರೀಗ ಬಹಳ ದುಃಖಿತರಾಗಿದ್ದಾರೆ ಆರ್ ಎಸ್ ಎಸ್ನವರು ಈ ದೇಶದಲ್ಲಿ. ಯಾಕೆ ಗೊತ್ತಾ? ಅವರಿಗೆ ನೂರು ವರ್ಷ ಆಚರಣೆ ಆಗುವಾಗ ಭಾರತವನ್ನು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೇಳೋ ಉದ್ದೇಶ ಇತ್ತು, ಹಂಗೆ ಹೇಳ್ತಾ ಇದ್ರು ಅವರು. ಆದ್ರೆ ದುರದೃಷ್ಟವಶಾತ್ ಮೊನ್ನೆ ಚುನಾವಣೆಯಲ್ಲಿ ನಮ್ಮ ದೇಶದ ಜನ ಅದಕ್ಕೆ ಬಿಜೆಪಿಗೆ ತಕ್ಕ ಪಾಠ ಕಲಿಸ್ಬಿಟ್ರು. ಚುನಾವಣೆಯಲ್ಲಿ ಅವ್ರೇನ್ ಕೇಳಿದ್ದು? Is bar ಚಾರ್ ಸೌ ಪಾರ್ ಹೇಳಿದ್ರ ಇಲ್ವಾ? ಈ ಬಾರಿ ನಾನೂರು ಸೀಟ್ ಕೊಟ್ರಿ ನಮ್ಗೆ. ಯಾಕೆ ನಾನೂರು ಸೀಟ್ ಬಂದ್ರೆ ಸಂವಿಧಾನವನ್ನು ಹೇಗೆ ಬೇಕಾದ್ರೂ ಬದಲಾವಣೆ ಮಾಡ್ಲಿಕ್ಕೆ ಟೂ ಥರ್ಡ್ ಮೆಜಾರಿಟಿ ಪಾರ್ಲಿಮೆಂಟ್ ಅಲ್ಲಿ ನಮ್ಗಿರುತ್ತೆ, ನೀವು ಕೊಡ್ರಿ ಅಂತ ಕೇಳಿದ್ರು ಅವರು. ಅರೆ ನಮ್ಮ ಜನ ಏನ್ ಮಾಡಿದ್ರು? ಮುನ್ನೂರ್ ಮೂರು ಸೀಟ್ ಇದ್ದಂತ ಬಿಜೆಪಿಯನ್ನ ಇನ್ನೂರ ನಲವತ್ತಕ್ಕೆ ಇಳಿಸಿದ್ರು. ಅರವತ್ತು ಸೀಟ್ ಕಡೆ ಅರವತ್ಮೂರು ಸೀಟ್ ಕಡಿಮೆ ಮಾಡಿದ್ರು. ಅದು ಅವರಿಗೆ ಆತಂಕ, ನಾವು ಅನ್ಕೊಂಡಿದ್ದು ನೂರು ವರ್ಷದಲ್ಲಿ ಮಾಡಕ್ಕಾಗ್ತಿಲ್ವಲ್ಲ ಅಂತ ಹೇಳಿ ಅದಕ್ಕೆ ಇಡೀ ದೇಶದ ಜನರ ಒಳಗಡೆಯಲ್ಲಿ ಕೋಮು ವಿಭಜನೆಯನ್ನ ಬಿತ್ತಲಿಕ್ಕೆ ಏನೆಲ್ಲ ಮಾಡಬೇಕು ಆ ಕೆಲಸಗಳು ಮಾಡ್ಲಿಕ್ಕೆ ಅವರು ಇವತ್ತು ಮುಂದಾಗಿದ್ದಾರೆ. ಅದಕ್ಕೀಗ ಎಸ್ ಐ ಆರ್ ಅಂತೇಳಿ ಒಂದು ಹೊಸ ಚುನಾವಣಾ ಮತ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನು ಮಾಡಕ್ ಶುರು ಮಾಡಿದ್ದಾರೆ. ಗಮನಿಸಿದಿರ? ಅದು S I R, special intensive revision ಅಂತ ಹೇಳ್ತಾರೆ, ಮತದಾರರ ಪಟ್ಟಿ ಪರಿಷ್ಕರಣೆ. ಮಾಮೂಲಿ ಎಲ್ಲ ಟೈಮಲ್ಲಿ ವರ್ಷಕ್ಕೊಂದ್ಸತಿ ಪರಿಷ್ಕರಣೆ ನಡೆಯುತ್ತೆ, ಅದರಲ್ಲೇನು ಸಮಸ್ಯೆ ಇಲ್ಲ. ಆದರೆ ಇದು ಹೊಸದಾಗಿ ಮತದಾರರ ಪಟ್ಟಿಯನ್ನು ಮಾಡ್ತಾರೆ, ಹಳೇದು ಲೆಕ್ಕಕ್ಕೆ ಬರೋಲ್ಲ, ಹೊಸದು ಹೊಸದು ಮಾಡ್ಲಿ ಬಿಡ್ರಿ ಅಂತ ನಾವು ಕೇಳ್ಬೋದು. ಆದ್ರೆ ಅವ್ರು ಏನ್ ಮಾಡಕ್ ಹೊರಟಿದ್ದಾರೆ ಅಂತಂದ್ರೆ, ಯಾರು ದುರ್ಬಲರಿದ್ದಾರೆ, ಬಡವರಿದ್ದಾರೆ, ಆದಿವಾಸಿಗಳು, ಅಂಚಿನ ಜನ, ಅಲ್ಪಸಂಖ್ಯಾತರು, ಈ ಜನ ಹೆಚ್ಚೆಚ್ಚು ಮತದಾರರ ಪಟ್ಟಿಯಲ್ಲಿ ಇರಲಾರ್ದಂಗೆ ಏನ್ ಮಾಡಬೇಕು ಅನ್ನುವಂಥದ್ದಕ್ಕೆ ಒಂದು ಪ್ಲಾನ್ ಮಾಡಿದ್ದಾರೆ. ಚುನಾವಣಾ ಆಯೋಗವನ್ನು ಬಳಸಿ ಈಗ ಅವ್ರು ಮಾಡಕ್ ಕೊಟ್ಟಿರುವಂತ ನಮ್ಮ ರಾಜ್ಯದಲ್ಲೂ ಜಾರಿ ಮಾಡಿ ಕೊಟ್ಟಿದ್ದಾರೆ. ಈಗ ಎಲ್ಲ ಕಡೆ ಸಭೆಗಳು, ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಸಭೆಗಳು ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಅದರಲ್ಲಿ? ನಮ್ಮ ಅಬ್ಜೆಕ್ಷನ್ ಏನದಕ್ಕೆ ಸಿ I T ಇಂದ? ನೀವು ಮಾಮೂಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡೋದು ಸಮಸ್ಯೆ ಅಲ್ಲ. ಯಾರೋ ಊರ್ ಬಿಟ್ಟು ಹೋಗಿದ್ದಾರೆ, ಇಲ್ಲಿಲ್ಲ, ಡಿಲೀಟ್ ಮಾಡಬೇಕು. ಯಾರೋ ಸತ್ತೋಗಿದ್ದಾರೆ, ಅವ್ರದ್ದು ಹೆಸರು ಡಿಲೀಟ್ ಮಾಡಬೇಕು, ಸಮಸ್ಯೆ ಇಲ್ಲ. ಹದಿನೆಂಟು ವರ್ಷ ಯಾರೋ ದಾಟಿದ್ದಾರೆ, ಅವ್ರನ್ನ ಸೇರ್ಪಡೆ ಮಾಡಬೇಕು, ಮಾಮೂಲಿ ನಡೆಯುತ್ತೆ ಇವೆಲ್ಲ. ಆದ್ರೆ ಈಗ ನಡೆಯೋ ಎಸ್ ಐ ಆರ್ ಏನಂತಂದ್ರೆ, ನೀವು ಅವ್ರ ಎನ್ರೋಲ್ ಎನ್ರೋಲ್ಮೆಂಟ್ ಫಾರಂ ಅಂತೇಳಿ ಬರ್ ತಗೊಂಡ್ಬರ್ತಾರೆ. ಬರುವಾಗ ಅದರಲ್ಲಿ ಕೆಲವು ಮಾಹಿತಿಗಳನ್ನು ಕೊಡಬೇಕು. ಆ ಮಾಹಿತಿಗಳಲ್ಲಿ ನಮಗೂ ಇಲ್ಲಿ ಕೂತಿರೋರಿಗೆ ಬಹುತೇಕ ಜನಕ್ಕೆ ಕೊಡೋದಕ್ಕೆ ಬಹಳ ಕಷ್ಟ ಆಗುವುದಂತ ಮಾಹಿತಿ ಏನಂತಂದ್ರೆ, ನೀವು ಹುಟ್ಟಿದ ತಾರೀಕು, ಹುಟ್ಟಿದ ಸ್ಥಳ ಯಾವುದು ಅಂತೇಳಿ ಪ್ರೂವ್ ಮಾಡುವಂಥ ದಾಖಲೆ ಕೊಡಬೇಕು. ಇಲ್ಲಿರೋರು ಕೊಡೋದು ಕಷ್ಟ ಇದೆಯಾ? ನೀವು ಹುಟ್ಟಿದ ಸ್ಥಳ ಮತ್ತು ಹುಟ್ಟಿದ ದಿನಾಂಕ, ಅದಕ್ಕೆ ದಾಖಲೆ ಕೊಡಬೇಕು. ಏನಿದೆ ನಿಮ್ಮ ಹತ್ರ ದಾಖಲೆ? ಏನಿರುತ್ತೆ ಹೇಳ್ರಿ? ಅದಕ್ಕೆ ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಇಲ್ಲ ಯಾವುದಾದ್ರೂ ಕಾರ್ಡ್ಗಳಿರ್ಬೇಕು ನಮ್ಮ ಹತ್ರ. ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಇನ್ನೊಂದು ಕಾರ್ಡು, ವೋಟರ್ ಕಾರ್ಡು ಅಂತ ನಾವು ಅನ್ಕೊಂಡಿದೀವಿ. ಆದರೆ ಚುನಾವಣಾ ಆಯೋಗದ ಪ್ರಕಾರ ಇದಕ್ಕೆ ವೋಟರ್ ಕಾರ್ಡು ಆಧಾರ ಅಲ್ಲ, ರೇಷನ್ ಕಾರ್ಡ್ ಆಧಾರ ಅಲ್ಲ. ಈಗ ಸುಪ್ರೀಂ ಕೋರ್ಟ್ ಮಧ್ಯೆ ಪ್ರವೇಶ ಮಾಡಿದ ಮೇಲೆ ಆಧಾರ್ ಕಾರ್ಡ್ ಅನ್ನ ನೀವು ಪರಿಗಣಿಸಬಹುದು ಅಂತ ಹೇಳಿದ್ದಾರೆ. ಆದರೆ ಪ್ರಮುಖವಾಗಿರೋ ಪ್ರಶ್ನೆ ಏನಂತಂದ್ರೆ, ನೀವು ಕೊಡೋದು ಮಾತ್ರ ಅಲ್ಲ, ನಿಮ್ಮ ಅಪ್ಪ ಮತ್ತು ಅಮ್ಮ ಇಬ್ಬರ ಹುಟ್ಟಿದ ತಾರೀಕು ಮತ್ತು ಹುಟ್ಟಿದ ಸ್ಥಳಕ್ಕೆ ದಾಖಲೆಯನ್ನು ಕೊಡಬೇಕು ನೀವು.
ಸುಮ್ಮನೆ ಕೇಳ್ತೀರಿ, ನನಗೆ ಖುಷಿ. ಇಲ್ಲಿ ಕೂತಿರುವಂಥವ್ರು ಎಷ್ಟು ಜನ ನಿಮ್ಮ ತಂದೆ ಮತ್ತು ತಾಯಿ ಇಬ್ಬರ ಹುಟ್ಟಿದ ತಾರೀಕು ಮತ್ತು ಹುಟ್ಟಿದ ಸ್ಥಳದ ದಾಖಲೆಯನ್ನು ಕೊಡೋದಕ್ಕೆ ಎಷ್ಟು ಜನರ ಕೈಲಾಗುತ್ತೆ? ಸ್ವಲ್ಪ ಕೈ ಎತ್ರಿ. ಇದೆಯಾ? ಇಲ್ಲ ಅನ್ನೋಂಥವ್ರ ಕೈ ಎತ್ರಿ ನೋಡೋಣ, ಕೊಡಕ್ಕಾಗಲ್ಲ ಅನ್ನೋರು. ನೋಡ್ರಿ, ಹಿಂಗಿದೆ. ಮೊನ್ನೆ ಬಿಹಾರದಲ್ಲಿ ಅದನ್ನೇ ಮಾಡಿದವರು. ಅರವತ್ತೈದು ಲಕ್ಷ ವೋಟರ್ಗಳನ್ನ ಕಿತ್ತಾಕಿದ್ರು. ಯಾಕೆ ಕಿತ್ತಾಕಿದ್ರು ಹೇಳಲಿಲ್ಲ ಅವರು. ಸುಪ್ರೀಂ ಕೋರ್ಟ್ ಅದನ್ನೇ ಚರ್ಚೆ ಮಾಡಿದ್ದು. ಯಾಕೆ ತೆಗೆದಾಕಿದಿರಿ, ಕಾರಣ ಕೊಡ್ರಿ. ಈಗ ಡಿಲೀಟ್ ಅಂತ ಮಾಡ್ತಾರಲ್ಲ, ಅವ್ರು ಇಲ್ಲಿ ವಾಸ ಮಾಡ್ತಿಲ್ಲ, ಕಾರಣ ಹೇಳ್ಬೇಕಲ್ವಾ? ಸತ್ತೋಗಿದ್ದಾರೆ, ಕಾರಣ ಹೇಳ್ಬೇಕಲ್ವಾ? ಏನೂ ಇಲ್ಲ. ಅರವತ್ತೈದು ಲಕ್ಷ ಜಗನ್ ಮೊದಲು ತೆಗೆದಾಕಿದ್ರು. ಈಗ ಮೊನ್ನೆ ತಿರುಗಿ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ ಮೇಲೆ ತಿರುಗಿ ಮಾಡವ್ರೆ, ನಲವತ್ತೇಳು ಲಕ್ಷ ಜನರನ್ನ ಒಟ್ಟು ಆಚೆ ಹಾಕವ್ರಿಗೆ. ಒಂದು ರಾಜ್ಯದೊಳಗಡೆ ನಲವತ್ತೇಳು ಲಕ್ಷ ವೋಟರ್ಗಳನ್ನ ಆಚೆ ಹಾಕೋದಂತಂದ್ರೆ ಏನು ಅರ್ಥ ಏನು? ಕರ್ನಾಟಕದಲ್ಲಿ ಇದೇ ಪರಿಸ್ಥಿತಿ ಸಂಭವಿಸ್ತದೆ. ಯಾಕೆ ಹಿಂಗ್ ಮಾಡ್ತಿದ್ದಾರೆ ಅಂತಂದ್ರೆ, ಈ ವಿಚಾರ ಹೇಳಿ ನಾನು ಮಾತು ನಿಲ್ಲಿಸ್ತೀನಿ. ನಮ್ಮಲ್ಲಿ ಪೌರತ್ವ ಅನ್ನೋದಿದೆಯಲ್ಲ, ಅಂದ್ರೆ ಸಿಟಿಸನ್ಶಿಪ್, ಈ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಯ್ದೆಯನ್ನು ತಿದ್ದುಪಡಿ ಮಾಡಿದೆ ಬಿಜೆಪಿ ಸರ್ಕಾರ. ಅದರ ವಿರುದ್ಧ ದೊಡ್ಡ ಹೋರಾಟ ಮಾಡಿದೆ ನಮ್ಮ ದೇಶ. ಅವ್ರು ತಿದ್ದುಪಡಿ ಮಾಡಿರೋದೇನು? ನಮ್ಮ ಐದು ರೀತಿಯ ಪೌರತ್ವವನ್ನು ಗಳಿಸಲಿಕ್ಕೆ ಮಾನದಂಡಗಳಿದಾವೆ ನಮ್ಮ ಸಂವಿಧಾನದಲ್ಲಿ, ಐದು ತರ. ಐದು ತರದಲ್ಲಿ ನೀವು ಯಾವ ಜಾತಿ ಅಂತ ಕೇಳಲ್ಲ, ಯಾವ ಧರ್ಮ ಅಂತ ಕೇಳಲ್ಲ, ಯಾವ ಊರು ಕೇಳಲ್ಲ, ಗಂಡ ಹೆಣ್ಣ ಏನೂ ಕೇಳಲ್ಲ ಅದರಲ್ಲಿ. ಆದ್ರೆ ಬಿಜೆಪಿ ಸರ್ಕಾರ ತಂದಿರುವಂತ ಈ ತಿದ್ದುಪಡಿ ಇದೆಯಲ್ಲ, ಏನ್ ಹೇಳುತ್ತೆ ಅಂದ್ರೆ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶದಿಂದ ಬಂದಂತ ಮುಸಲ್ಮಾನರನ್ನ ಹೊರತುಪಡಿಸಿದಂತ ಉಳಿದ ಎಲ್ಲರಿಗೂ ವಾರ ಧರ್ಮದವರೆಗೆ ನಾವು ಪೌರತ್ವವನ್ನು ಕೊಡ್ತೀವಿ ಅಂತ ಹೇಳವ್ರೆ ಕಾಯ್ದೆಯಲ್ಲಿ. ಪ್ರಾಬ್ಲಮ್ ಬಂದಿರೋದು ಇಲ್ಲಿ ಏನು, ಇದುವರೆಗೂ ನಮ್ಮ ಸಂವಿಧಾನದಲ್ಲಿ ನೀವು ಯಾವ ಧರ್ಮ ಅನ್ನುವಂಥ ಆಧಾರದಲ್ಲಿ ಪೌರತ್ವ ಇರಲಿಲ್ಲ. ಬಿಜೆಪಿ ಅವರಿಗೆ ಧರ್ಮದ ಆಧಾರದ ಮೇಲೆ ಪೌರತ್ವವನ್ನು ತೀರ್ಮಾನ ಮಾಡಕ್ ಕೊಟ್ಟಿದ್ದಾರೆ. ಇದು ಇಡೀ ದೇಶವನ್ನ ಅಲ್ಲೋಲ ಕಲ್ಲೋಲ ಮಾಡುತ್ತೆ. ಯಾಕೆಂದ್ರೆ ನೀವು ಧರ್ಮದ ಆಧಾರದ ಮೇಲೆ ಪೌರತ್ವ ಅಂದ ತಕ್ಷಣನೇ ಇಡೀ ದೇಶನೇ ಹತ್ಕೊಂಡು ಉರಿಯುವಂತ ಪರಿಸ್ಥಿತಿ ಬರುತ್ತೆ. ನಮ್ಮ ಸಂವಿಧಾನ ಅದಕ್ಕೆ ವಿರುದ್ಧವಾಗಿರೋದು, ಬಿಜೆಪಿಯ ನಿಲುವಿಗೆ ವಿರುದ್ಧವಾಗಿರೋದು, ಆರ್ ಎಸ್ ಎಸ್ ನ ನಿಲುವಿಗೆ ವಿರುದ್ಧವಾಗಿರೋದು ನಮ್ಮ ಸಂವಿಧಾನ. ಹಾಗಾಗಿನೇ ಆರ್ ಎಸ್ ಎಸ್ ನವರಿಗೆ ನೂರು ವರ್ಷ ಆಗಿರೋ ಸಂದರ್ಭದಲ್ಲಿ ಈ ಸಂವಿಧಾನದ ಮೇಲೆ ಗೌರವ ಇಲ್ಲದೆ ಇರ್ತಕ್ಕಂಥ ಜನ ಅವರು ಸಂವಿಧಾನ ನಮ್ದಲ್ಲ ಅಂತೇಳಿ ಅವ್ರು ಘೋಷಣೆ ಮಾಡಿದಂಥವ್ರು, ಸಂವಿಧಾನದಲ್ಲಿ ಭಾರತೀಯತೆ ಇಲ್ಲ ಅಂತ ಹೇಳಿದಂಥವ್ರು, ಸಂವಿಧಾನ ಒಪ್ಪದೇ ಇರುವಂತವ್ರು ಇವತ್ತು ನೂರು ವರ್ಷದ ಹೆಸರಲ್ಲಿ ಇಡೀ ಸಂವಿಧಾನ ನಮಗ್ ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನ ನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವೆಚ್ಚರಿಕೆ ತಗೋಬೇಕಾದ ಈ ಸಂದರ್ಭದಲ್ಲಿ ಇಡೀ ಕಾರ್ಮಿಕ ವರ್ಗ, ರೈತಾಪಿ, ಕೂಲಿಕಾರರು, ಬಡವರು, ಈ ಸಂವಿಧಾನದ ನಂತರದಲ್ಲೇ ನಮ್ಗೆ ಅಷ್ಟೋ ಇಷ್ಟೋ ಹಕ್ಕು ಸಿಕ್ಕಿರೋದು ಸ್ವಾತಂತ್ರ್ಯ ನಂತರದಲ್ಲಿ. ಅದನ್ನ ನಾಶ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳ್ಬೇಕಾಗಿದೆ. ನಲವತ್ತೇಳನೇ ಇಸ್ವಿಗಿಂತ ಹಿಂದೆ ಮಹಿಳೆಯರಿಗೆ ಓಟ್ ಹಾಕೋ ಅಧಿಕಾರ ಇತ್ತಾ? ಮಹಿಳೆಯರಿಗೆ ಓಟ್ ಹಾಕೋ ಅಧಿಕಾರ ಇತ್ತಾ ನಲವತ್ತೇಳನೇ ಇಸ್ವಿಗಿಂತ? ಇರ್ಲಿಲ್ಲ. ದಲಿತರಿಗೆ ಓಟ್ ಹಾಕೋ ಅಧಿಕಾರ ಇತ್ತಾ? ಇರ್ಲಿಲ್ಲ.
ಬಡವರಿಗೆ ಓಟ್ ಹಾಕೋ ಅಧಿಕಾರ ಇತ್ತಾ? ಇರಲಿಲ್ಲ. ರೈತರಿಗೆ ಓಟ್ ಹಾಕೋ ಅಧಿಕಾರ ಇತ್ತಾ? ಇರಲಿಲ್ಲ. ಯಾರಿಗೆ ಓಟ್ ಹಾಕೋ ಶಕ್ತಿ ಅಧಿಕಾರ ಇದ್ದದ್ದು? ಕೇವಲ ರಾಜರು, ರಾಜರ ಪ್ರತಿನಿಧಿಗಳು, ಶ್ರೀಮಂತರು, ದೊಡ್ಡ ಪ್ರಮಾಣದಲ್ಲಿ ತೆರಿಗೆ ಕಟ್ತಿದ್ದಂಥವ್ರು, ಅವರಿಗೆ ಮಾತ್ರ ಓಟಿನ ಅಧಿಕಾರ ಇದ್ದದ್ದು. ಆದ್ರೆ ಆ ರೀತಿಯಾದಂಥ ವ್ಯವಸ್ಥೆಯನ್ನ ಬೆಂಬಲಿಸಿದಂಥವ್ರು ಇವತ್ತು ನೂರು ವರ್ಷದ ಆಚರಣೆ ಮಾಡ್ಕೊಳ್ತಾವ್ರೆ. ಅವರು ಈ ಸಂವಿಧಾನವನ್ನ ನಾಶ ಮಾಡಬೇಕು ಅಂತ ಹೊರಟಿದ್ದಾರೆ, ನಮ್ಮ ಹಕ್ಕುಗಳನ್ನ ನಾಶ ಮಾಡಬೇಕು ಅಂತ ಹೊರಟಿದ್ದಾರೆ, ನಮ್ಮಲ್ಲಿ ಮೌಢ್ಯವನ್ನು ತುಂಬಬೇಕು ಅಂತ ಹೊರಟಿದ್ದಾರೆ. ನಾವೆಲ್ಲ ಸಮಸ್ಯೆಗಳಲ್ಲಿ ತುಂಬಿ ತುಳುಕಿ ಒದ್ದಾಡ್ತಾ ಇದ್ರು ಕೂಡ ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳಿ ನಮ್ಮನ್ನ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಒಡೆದು ಆಳೋದಕ್ಕೆ ಅವರು ತೀರ್ಮಾನ ಮಾಡಿದ್ದಾರೆ. ನಮ್ಮನ್ನ ಛಿದ್ರ ಮಾಡ್ಲಿಕ್ಕೆ ಅವರು ಪ್ರಯತ್ನ ಪಡ್ತಿದ್ದಾರೆ. ಕಾರ್ಮಿಕ ವರ್ಗ ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕಾಗಿರೋದು ಅಲ್ಲಮ ಪ್ರಭುವಿನ ಒಂದು ವಚನವನ್ನು ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೀನಿ. ಅಜ್ಞಾನವೆಂಬ ತೊಟ್ಟಿಲೊಳಗೆ, ಅಲ್ಲಮ ಪ್ರಭು ಗೊತ್ತಲ್ಲ ನಿಮಗೆ, ಹ ಅಂಕಿತ ನಾಮ ಗುಹೇಶ್ವರ. ಅಲ್ಲಮ ಪ್ರಭು ವಚನಕಾರರಲ್ಲೇ ಮೇರು, ಬಸವಣ್ಣನಿಗಿಂತಲೂ ಒಂದು ಹೆಜ್ಜೆ ಮೇಲೆ ಅಂತೇಳಿ ಹೇಳ್ತಾರೆ ವಚನಕಾರರಲ್ಲಿ ಅಲ್ಲಮ ಪ್ರಭುನ. ಆ ಅಲ್ಲಮ ಪ್ರಭು ಹೇಳಿದಂತ ವಚನ ಇದು. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ. ಸ್ವಲ್ಪ ನಿಧಾನಕ್ಕೆ ಹೇಳ್ತೀನಿ, ನೀವು ಸ್ವಲ್ಪ ಗಮನಿಸ್ರಿ ಅನ್ನೋ ಕಾರಣಕ್ಕೆ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರವೆಂಬ ನೇಣ ಕಟ್ಟಿ. ಹೆಂಗೆ ಬರ್ದಿದ್ದಾನೆ ಅಲ್ಲಮ ಅಂತ ನೀವು ಯೋಚನೆ ಮಾಡಿ. ಅಗ್ ತೊಟ್ಟಿಲು ಅಜ್ಞಾನ, ಅದರಲ್ಲಿ ಜ್ಞಾನ ಅನ್ನುವಂಥ ಶಿಶುವನ್ನು ಮಲಗಿಸಿದಿರಿ, ಅದಕ್ಕೆ ಸಕಲ ವೇದಶಾಸ್ತ್ರ ಎಂಬ ನೇಣನ್ನು ಬಿಗಿದಿದ್ದೀರಿ ನೀವು. ವೇದಶಾಸ್ತ್ರ ಅನ್ನುವಂಥ ನೇಣನ್ನು ಕಟ್ಟಿಬಿಟ್ಟಿದ್ದೀರಿ ಅದಕ್ಕೆ ನೀವು. ಹಿಡಿದು ಜೋಗಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ಈ ಅಜ್ಞಾನದ ತೊಟ್ಟಿಲನ್ನ ವೇದಶಾಸ್ತ್ರ ಅನ್ನುವಂಥ ನೇಣನ್ನ ಹಿಡ್ಕೊಂಡು ಈ ಭ್ರಾಂತಿಯನ್ನ ತಾಯಿ ತೂಗ್ತಾ ಇದ್ದಾಳೆ. ಅದಕ್ಕೆ ಅಲ್ಲಮ ಹೇಳ್ತಾನೆ, ತೊಟ್ಟಿಲು ಮುರಿದು ನೇಣು ಹರಿದು ಜೋಗುಳ ನಿಂದಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಬಾರದು. ನಮ್ಮೆಲ್ಲರ ಮುಂದೆ ಇರೋ ಸವಾಲಿದು. ನೀವು ಈ ಅಜ್ಞಾನ ಅನ್ನುವಂಥ ತೊಟ್ಟಿಲನ್ನ ಮುರಿದೇನೆ, ಅದಕ್ಕೆ ಕಟ್ಟಿರ್ತಕ್ಕಂಥ ಈ ವೇದಶಾಸ್ತ್ರ ಅನ್ನುವಂಥ ಈ ನೇಣನ್ನ ಹರಿದಾಕದೇನೆ, ಆ ರೀತಿಯ ತೊಟ್ಟಿಲನ್ನು ತೂಗೋದು ನಿಲ್ಲಿಸದೇನೆ ನಮಗೆ ಭವಿಷ್ಯ ಇಲ್ಲ, ದಾರಿ ಕಾಣಲ್ಲ ಅಂತೇಳಿ ಅಲ್ಲಮ ಹೇಳ್ತಾನೆ. ನಮಗೂ ಅದೇ ಸವಾಲಿದೆ. ಕಾರ್ಮಿಕ ವರ್ಗ, ದುಡಿಯೋ ವರ್ಗ, ನಮ್ಮ ನಿಜವಾದಂಥ ಹಿತಾಸಕ್ತಿ ಯಾವುದು, ನಮ್ಮ ಶತ್ರುಗಳು ಯಾರು, ನಮ್ಮ ಅಜ್ಞಾನ ಯಾವುದು, ನಮ್ಮ ಜ್ಞಾನ ಯಾವುದು ಅನ್ನುವಂಥ ಈ ವ್ಯತ್ಯಾಸಗಳನ್ನು ಅರ್ಥ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದಾಗಬೇಕು. ನಾವೆಲ್ಲರೂ ಅದಕ್ಕಾಗಿ ಐಕ್ಯತೆಯಿಂದ ಇರಬೇಕು. ಆ ರೀತಿ ಐಕ್ಯತೆಯನ್ನು ಸಾಧಿಸಲಿಕ್ಕೆ ಈ ಜಿಲ್ಲಾ ಸಮ್ಮೇಳನ ಸಹಾಯ ಮಾಡುತ್ತೆ, ಮಾಡಲಿ ಅಂತೇಳಿ ಆಶಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಸಿ I T U ಜಿಂದಾಬಾದ್, C I T U ಜಿಂದಾಬಾದ್, ಇನ್ಕುಲಾಬ್ ಜಿಂದಾಬಾದ್, ಇನ್ಕುಲಾಬ್ ಜಿಂದಾಬಾದ್.